ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದ ಯುದ್ಧಪೂರ್ವ ಪರ್ವದ ಉಳಿದ ಭಾಗವನ್ನು ನೋಡೋಣ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾದಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ಉಲೂಕನನ್ನು ಕಳಿಸಿ ದುರ್ಯೋಧನ ಒಂದು ತರಹದ ಮೈಂಡ್ ಗೇಮ್, ಅವರಲ್ಲಿ ಮನಸ್ಸಿನಲ್ಲಿ ಕಷ್ಟವನ್ನು ಉಂಟು ಮಾಡತಕ್ಕಂತಹ ತನ್ನ ಪ್ರಯತ್ನವನ್ನು ಮಾಡಿ, ಏನೇನು ನೀವು ಮನಸ್ಸಿನಲ್ಲಿ ಆವಾಗ ಶಪಥವನ್ನೆಲ್ಲ ಮಾಡಿದ್ದೀರಿ, ಅದನ್ನೆಲ್ಲ ಈಡೇರಿಸುವ ಕಾಲ ಇವಾಗ ಬಂದಿದೆ. ನೀನು ಧರ್ಮ ಧರ್ಮ ಅಂತ ಹೇಳಿಕೊಂಡು ಕಪಟ ನಾಟಕ ಸೂತ್ರಧಾರಿಯಾಗಿದ್ದೆ, ಮಾಡುವುದು ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ನೋ ಥರ ಮಾಡಿದೆ ನೀನು. ಈಗ ನಿನ್ನ ಶಕ್ತಿಯನ್ನು ತೋರಿಸು ಅಂತ ಅಂದಾಗ ಉಲೂಕನನ್ನು ಕಳಿಸಿ ಹೇಳಿದಾಗ ಒಬ್ಬೊಬ್ಬರು ಅವರವರ ಪರಾಕ್ರಮಗಳನ್ನು ಹೇಳ್ತಾರೆ. ಈ ಪರಾಕ್ರಮಗಳನ್ನು ಹೇಳುವ ಮಧ್ಯದಲ್ಲಿ ಇತ್ತ ಕೃಷ್ಣ ಹೇಳಿ ಕಳಿಸ್ತಾನೆ ಅವನಿಗೆ, ಹೇಳಪ್ಪ ನನ್ನ ಪರಾಕ್ರಮ ಏನು ಅಂದರೆ, ನಾನಿವಾಗ ಇನ್ನು ಮೂರು ಲೋಕದಲ್ಲಿ ಕೂಡ ಅವನು ಹೋಗಲಿ ಯುದ್ಧ ಭೂಮಿಯಲ್ಲಿ ನಾಳೆ ಬೆಳಿಗ್ಗೆ ಮೊದಲು ಸಂಹಾರವಾಗತಕ್ಕಂತಹವನು ಭೀಷ್ಮನೇ. ನೀವೇನಂತ ತಿಳ್ಕೊಂಡು ಬಿಟ್ಟಿದ್ದೀರಿ? ಭೀಷ್ಮನ ಬಗ್ಗೆ ಹೆಚ್ಚು ಮನಸ್ಸಿನಲ್ಲಿ ಪ್ರೀತಿ ವಿಶ್ವಾಸಗಳು ಜಾಸ್ತಿ ಇರೋದ್ರಿಂದ ತಾತ ಅಂತ ಹೇಳಿ ಇವರು ಸಂಹಾರ ಮಾಡದೆ ಬಿಟ್ಟು ಬಿಡ್ತಾರೆ ಅಂತ ಹೇಳಿ ಅವನನ್ನು ಮುಂದೆ ಇರಿಸ್ಕೊಂಡಿದ್ದೀರಿ. ಅವನ್ನ ಮುಂದೆ ಇರಿಸ್ಕೊಂಡು ಅವನು ಅತಿರಥ ಮಹಾರಥನಾದ್ದರಿಂದ ಎಲ್ಲರೂ ನಮ್ಮನ್ನು ಪಾಂಡವರನ್ನ ಗೆದ್ದೇ ಬಿಡ್ತಾನೆ ಅನ್ನೋ ಭಾವನೆಯಲ್ಲಿ ನೀನಿದ್ದೀಯಾ. ನೀನು ಸಾಮ್ರಾಟನೇ ಆಗಿಬಿಟ್ಟೆ ಅನ್ನತಕ್ಕಂತಹ ಕನಸನ್ನು ಕಾಣ್ತಾ ಇದ್ದೀಯಾ. ನಾಳೆ ಬೆಳಿಗ್ಗೆ ಆದರೆ ಯುದ್ಧ ಶುರುವಾಗುತ್ತೆ, ಮೊದಲು ಭೀಷ್ಮನನ್ನೇ ಸಂಹಾರ ಮಾಡ್ತೇವೆ, ಇದರಲ್ಲಿ ಯಾವ ಸಂಶಯವೂ ಇಲ್ಲ ಅಂತ ಹೇಳ್ತಾನೆ. ಆಮೇಲೆ ಭೀಮನು ತನ್ನ ಕೋಪದಿಂದ ಹೇಳ್ದ, ಅಪ್ಪ ನಾವು ಎರಡೆರಡು ಬಾರಿ ನಾವು ಪ್ರತಿಜ್ಞೆಯನ್ನು ಮಾಡತಕ್ಕಂಥ ಅಗತ್ಯ ಇಲ್ಲ. 13 ವರ್ಷ ಹಿಂದೆ ಯಾವ ಪ್ರತಿಜ್ಞೆಯನ್ನು ಮಾಡಿದ್ದೆ ಅದೇ ಪ್ರತಿಜ್ಞೆ ಇವತ್ತು ಉಳಿತದೆ. ಸತ್ಯಾಸತ್ಯತೆ ಧರ್ಮಾಧರ್ಮಗಳು ನಿನಗೆ ಅರ್ಥ ಆಗೋದಿಲ್ಲ, ಅದನ್ನು ನಿನಗೆ ಹೇಳಿ ಪ್ರಯೋಜನ ಇಲ್ಲ. ಆದ್ದರಿಂದ ನಾಳೆ ಬೆಳಿಗ್ಗೆ ನೀನು ಯುದ್ಧಕ್ಕೆ ಬಾ, ಮೂರು ಲೋಕಕ್ಕೆ ಓಡಿ ಓಡಿ ಹೋದರೂ ಕೂಡ ಅರ್ಜುನನ ರಥವನ್ನು ನೀನು ಅಲ್ಲಿ ನೋಡ್ತೀಯ ಅಂತ ಹೇಳ್ತಾನೆ. ಇನ್ನು ಧರ್ಮರಾಯನ ಮತ್ತು ಅರ್ಜುನನ ಅವರ ಮೇಲಿರ್ತಕ್ಕಂಥ ವಿಶ್ವಾಸ ನನ್ನನ್ನು ತಡೀತಾ ಇದೆ. ಇಲ್ಲದೇ ಇದ್ದರೆ ಇಷ್ಟೊತ್ತಿಗೆ ನೀವು ಯಾರು ಈ ಯುದ್ಧವಾಡತಕ್ಕಂತಹ ಪ್ರಮೇಯವೇ ಬರ್ತಿರಲಿಲ್ಲ. ನಿಂತ ಜಾಗದಲ್ಲೇ ಎಲ್ಲರನ್ನೂ ಸರ್ವನಾಶ ಮಾಡ್ತಕ್ಕಂಥ ಶಕ್ತಿ ನನಗಿದೆ. ಇಂದ್ರಜಾಲ ಮಹೇಂದ್ರಜಾಲ ಅಂತ ನೀನು ಹೇಳ್ಕೊ, ನಾಳೆ ಬೆಳಿಗ್ಗೆ ನೀನು ಅದನ್ನು ಕಾಣ್ತೀಯ. ಕಡೆಗೆ ದ್ರೋಣ ಕರ್ಣ ಎಲ್ಲರೂ ಸತ್ತ ಮೇಲೆ ನೀನು ತೊಡೆ ಮುರಿದು ಬಿದ್ದಿರ್ತೀಯಲ್ಲ, ಆಗ ನಿನ್ನ ಮಕ್ಕಳಿಂದ ನಿನಗೆ ನಿನ್ನ ಆಸೆ ತೀರುವುದಿಲ್ವಲ್ಲ, ಆಗ ನೀನು ಪಶ್ಚಾತ್ತಾಪ ಪಡ್ತಕ್ಕಂಥ ಸಮಯ ಬರ್ತದೆ. ಇದಲ್ಲದೆ ಬೇರೆ ದಾರಿಯೇ ನಿನಗಿಲ್ಲ, ಹೋಗು ದುರ್ಯೋಧನನಿಗೆ ನಾವು ಹೇಳಿದಂತೆ ಹೇಳು ಅಂತ ಹೇಳಿ ಹೇಳಿ ಕಳಿಸಿರ್ತಾನೆ. ಅಲ್ಲಿ ಹೋದರೆ ಈ ಮಾತನ್ನು ಇಷ್ಟರ ಹೊತ್ತಿಗೆ ಸಂಜಯನಿಗೆ ದಿವ್ಯದೃಷ್ಟಿ ಬಂದಿರ್ತದೆ. ಆ ವಿಚಾರವನ್ನು ಒಂಚೂರು ಹೇಳಿಬಿಡೋಣ. ವ್ಯಾಸರು ಎಲ್ಲಿ ಎಷ್ಟೋ ಜನಕ್ಕೆ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಬಂದಿರ್ಬೋದು, ಇಷ್ಟಾದರೂ ಕೂಡ ವ್ಯಾಸರು ಬಂದು ಒಂದು ಮಾತನ್ನು ಹೇಳಲೇ ಇಲ್ವಾ, ಧೃತರಾಷ್ಟ್ರನಿಗೆ ತಂದೆಯಾದವರು ಒಂದು ಮಾತನ್ನು ಹೇಳಲೇ ಇಲ್ವಾ ಈ ವಿಷಯವಾಗಿ ಅನ್ನತಕ್ಕಂಥ ಅನುಮಾನ ಬಂದಿರ್ಬೋದು. ಅವರು ಬರ್ತಾರೆ, ವ್ಯಾಸರು ಬಂದರೆ ಧೃತರಾಷ್ಟ್ರ ಮತ್ತು ಸಂಜಯ ಇಬ್ಬರೂ ಇರ್ತಾರೆ. ಬಂದಿರತಕ್ಕಂತಹ ಸಮಯದಲ್ಲಿ ವ್ಯಾಸರು ಹೇಳ್ತಾರೆ, ಅಪ್ಪ ನೀನು ಬಹಳ ದೊಡ್ಡ ತಪ್ಪನ್ನು ಮಾಡಿಬಿಟ್ಟೆ, ಸರ್ವನಾಶಕ್ಕೆ ನನಗೆ ಎಲ್ಲ ಒಂದು ವಿನಾಶಕಾರಿಯಾದಂತಹ ಚಿಹ್ನೆಗಳು ಕಾಣಿಸ್ತಾ ಇದೆ, ಉತ್ಪಾತಗಳು ಆಗ್ತಾ ಇದ್ದಾವೆ, ಅಪ್ರದಕ್ಷಿಣವಾಗಿ ಪಕ್ಷಿಗಳು ತಿರುಗುತ್ತಾ ಇದ್ದಾವೆ, ಬಹಳ ಉತ್ಪಾತಗಳು ಕಾಣಿಸ್ತಾ ಇದೆ, ದೊಡ್ಡ ಸರ್ವನಾಶವಾಗತಕ್ಕಂತಹ ಸನ್ನಿವೇಶ ಇದೆ. ಯುದ್ಧದಲ್ಲಿ ಏನಾಯಿತು ಏನಾಯಿತು ಅನ್ನತಕ್ಕಂತಹ ಕುತೂಹಲ ನಿನಗಿರಬಹುದು, ಆದರೆ ನಿನ್ನ ಮಗನನ್ನು ನೀನು ಕಂಟ್ರೋಲ್ ಮಾಡ್ತಕ್ಕಂತಹ ಶಕ್ತಿ ನಿನ್ನಲ್ಲಿ ಇಲ್ಲದೆ ಹೋಯಿತು. ಈಗಲೂ ಹೇಳ್ತೀನಿ, ಅದನ್ನು ತಪ್ಪಿಸು ಅಂತ ಹೇಳಿ ವ್ಯಾಸರು ಹೇಳ್ತಾರೆ. ಅಂದರೆ ಇಡೀ ಮಹಾಭಾರತದಲ್ಲಿ ವಿಪಕ್ಷದಲ್ಲಿ ಇರತಕ್ಕಂತಹ ಅಷ್ಟೂ ಜನ ಪಾಂಡವರು, ಅಷ್ಟೂ ಜನ ಕೃಷ್ಣ ಸಮೇತ ಪ್ರತಿಯೊಬ್ಬರೂ ಹೇಳಿ ಆಯಿತು. ಕಡೆಗೆ ವ್ಯಾಸರು ತಂದೆಯಾದವರು ಕೂಡ ಧೃತರಾಷ್ಟ್ರನಿಗೆ ಹೇಳ್ತಾರೆ. ಅವನು ಹೇಳ್ತಾನೆ, ಕಾಲ ಹೆಂಗೆ ಮಾಡ್ತದೋ ಹಂಗಾಗುತ್ತೆ, ನನ್ನ ಕೈಯಲ್ಲಿ ಏನೂ ಇಲ್ಲ ಅಂತಂತಾನೆ. ನಿನಗೆ ಗೊತ್ತಿರುವ ಧರ್ಮವೆಲ್ಲ ನನಗೂ ಗೊತ್ತು. ತಂದೆಯ ಜೊತೆಯಲ್ಲಿ ಮಾತನಾಡಿದಾನೆ, ಒಂದು ಸ್ವಲ್ಪ ಕೋಪದಲ್ಲಿಯೇ ಮಾತನಾಡಿದ್ದಾನೆ. ನಿನಗೆ ಗೊತ್ತಿರೋ ಧರ್ಮವೆಲ್ಲ ನನಗೂ ಗೊತ್ತು, ಆದಂಗೆ ಆಗತ್ತೆ ಬಿಡು, ಕಾಲ ತೋರಿಸಿದಂಗೆ ಆಗತ್ತೆ ಅಂತಾನೆ. ಅವರು ಕೂಡ ಇನ್ನೇನು ಮಾತನಾಡದೆ, ಆಯಿತು ನಿನಗೆ ಕುತೂಹಲವಿದ್ದರೆ ದಿವ್ಯ ದೃಷ್ಟಿಯನ್ನು ಕೊಡ್ತೀನಿ, ಆ ಯುದ್ಧವನ್ನು ನೋಡ್ತೀಯಾ ಅಂತಾನೆ. ಅವನು ಧೃತರಾಷ್ಟ್ರ ಬೇಡ ಬೇಡ ಬೇಡ, ನನಗೆ ದಿವ್ಯ ದೃಷ್ಟಿ ಬೇಡ. ನೋಡಿ, ಹುಟ್ಟು ಕುರುಡ, ಒಂದು ಮನಸ್ಸಿನಿಂದಲೂ ಕುರುಡ, ಮಗನ ಮೋಡ ಮುಚ್ಚಿಕೊಂಡು ಹೋಗಿದೆ, ಕಣ್ಣಿಗೂ ಏನೂ ಕಾಣೋದಿಲ್ಲ.
ಆ ಕುರುಡನಿಗೆ ದೃಷ್ಟಿಯನ್ನು ಕೊಟ್ಟರೆ ಸ್ವರ್ಗಕ್ಕಿಂತ ದೊಡ್ಡ ಸುಖ ಅನ್ನುವ ಭಾವನೆ ಇರಬೇಕು. ಅವನ ಪರಿಸ್ಥಿತಿ ಹೇಗಿದೆ? ಅವನಿಗೆ ದೃಷ್ಟಿ ಬೇಡ ಅಂತಾನೆ ಅವನು. ಪರಮಾತ್ಮ ಸೃಷ್ಟಿಕರ್ತನಾಗಲಿ ಭಗವಂತ ನಮಗೇನಾದರೂ ಕೊಡಬೇಕು ಅಂದರೆ ನಮಗಿಷ್ಟವಾದದ್ದನ್ನೇ ಕೊಡ್ತೀನಿ ಅಂದರೂ ಅದು ಬೇಡ ಅನ್ನತಕ್ಕಂತಹ ಪರಿಸ್ಥಿತಿ ಕೂಡ ಅಲ್ಲಿ ಉತ್ಪತ್ತಿಯಾಗಿರುತ್ತೆ. ಧೃತರಾಷ್ಟ್ರ ತನಗೆ ದಿವ್ಯ ದೃಷ್ಟಿ ಬೇಡ ಅಂತಾನೆ. ಅದೇ ದಿವ್ಯ ದೃಷ್ಟಿಯನ್ನು ಸಂಜಯನಿಗೆ ಕೊಡ್ತೇನೆ, ಪ್ರತಿನಿತ್ಯ ಯುದ್ಧದಲ್ಲಿ ಏನೇನು ನಡೆಯುತ್ತೆ ಎಲ್ಲ ನಿನಗೆ ತಿಳಿಯುತ್ತೆ ಅಂತ ಹೇಳ್ತಾನೆ. ಯಾವ ರೀತಿ ಅಂದರೆ, ಯುದ್ಧ ಆಡುವವರು ಸಂಭಾಷಣೆ ಮಾಡೋದು ನಿನಗೆ ಕೇಳಿಸುತ್ತೆ, ಅಲ್ಲಿ ನಡೀತಾ ಇರ್ತಕ್ಕಂತಹದ್ದು ಕೇಳಿಸುತ್ತೆ. ನೀನು ಅಲ್ಲಿ ಒಳಗಡೆಯಲ್ಲಿ ಯುದ್ಧ ಭೂಮಿಯಲ್ಲೇ ಸಂಚಾರ ಮಾಡಿದರೂ ಬಾಣಗಳಾಗಲಿ ಶಸ್ತ್ರಗಳಾಗಲಿ ನಿನಗೆ ತಾಗುವುದಿಲ್ಲ. ಆ ರೀತಿಯಲ್ಲಿ ನಿನಗೆ ಒಬ್ಬರ ಮನಸ್ಸಿನಲ್ಲಿ ಏನು ನಡೆಯುತ್ತದೆ ಸಂಚಲನ ಅನ್ನತಕ್ಕಂಥದ್ದು ಕೂಡ ನಿನಗೆ ಗೊತ್ತಾಗುತ್ತೆ. ಆ ರೀತಿಯ ದಿವ್ಯ ದೃಷ್ಟಿಯನ್ನು ಕೊಡ್ತೇನೆ ಅಂತ ಹೇಳಿ ಸಂಜಯನಿಗೆ ದಿವ್ಯ ದೃಷ್ಟಿಯನ್ನು ಕೊಡ್ತಾನೆ. ಮೊದಲನೆಯ ಅವನು ಕೊಟ್ಟಂತಹ ದಿವ್ಯ ದೃಷ್ಟಿಯಲ್ಲಿ ಈಗ ಅವನು ಕೇಳ್ತಾ ಇದ್ದಾನೆ ಸಂಜಯನಿಗೆ, ಏನಾಗ್ತಾ ಇದೆ ಏನಾಗ್ತಾ ಇದೆ ಅಂತ ಕೇಳ್ತಾನೆ. ಆ ಸಮಯದಲ್ಲಿ ಸಂಜಯ ಹೇಳ್ತಾನೆ, ಈ ಥರ ಹೇಳಿದ, ನಾನು ಮೊದಲು ಭೀಷ್ಮನನ್ನೇ ಕೊಲ್ಲುತ್ತೀನಿ ಎಂದಾಗ ನನಗೆ ಭೀಷ್ಮನನ್ನು ಕೊಂದೇ ಬಿಟ್ಲೇನೋ ಅನ್ನೋ ಅಷ್ಟು ಘಾಸಿ ಆಯಿತು. ಸಂಜಯ ಮುಂದೆ ಏನನ್ನ ಹೇಳಿದ ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ತಾನೆ. ಆಗ ದುರ್ಯೋಧನ ಹೇಳಿದ ರೀತಿಯಲ್ಲಿ ಭೀಷ್ಮನನ್ನು ಸೇನಾಪತಿಯಾಗಿ ಮಾಡಿದ್ದಾರೆ. ಅವರಲ್ಲಿ ಪ್ರಶ್ನೆಯನ್ನು ಕೇಳ್ತಾನೆ, ನಿಮ್ಮಿಂದ ಯಾವ ಯಾವ ಕೆಲಸ ಸಾಧ್ಯ ಅಂತ ಹೇಳಿ ಪ್ರಶ್ನೆ ಮಾಡ್ತಾನೆ ಭೀಷ್ಮನನ್ನು. ನಾನು ವ್ಯೂಹಗಳನ್ನು ರಚಿಸಬಲ್ಲೆ, ನಾನು ಶತ್ರುಗಳ ಸಂಶಯವಿಲ್ಲದೆ ನಾನು ದಿನಾ 10,000 ಜನಗಳನ್ನು ನಾನು ಸಂಹಾರ ಮಾಡಬಲ್ಲೆ ಅಂತ ಹೇಳ್ತಾನೆ. ಆಮೇಲೆ ಯಾರೇ ಬರಲಿ ಯುದ್ಧಕ್ಕೆ ನಾನು ಸಿದ್ಧನಿರ್ತೇನೆ, ನನ್ನನ್ನು ಸುಲಭವಾಗಿ ಯಾರೂ ಗೆಲ್ಲೋದಕ್ಕಾಗೋದಿಲ್ಲ. ಆದರೆ ಶಿಖಂಡಿ ಬಂದರೆ, ಅಂದರೆ ಸ್ತ್ರೀ ಆಗಿದ್ದು ಪುರುಷನಾದಂತಹವನು ಅಥವಾ ಸ್ತ್ರೀ ಹೆಸರಿಟ್ಕೊಂಡವನು, ಇಂತಹವರು ಬಂದರೆ ನಾನು ಯುದ್ಧ ಆಡೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಆ ಸಮಯದಲ್ಲಿ ಇವನು ದುರ್ಯೋಧನ ದುಶ್ಯಾಸನನ್ನು ಕರೆದು ಹೇಳ್ತಾನೆ, ನಾಳೆ ದಿವಸ ಯುದ್ಧ ಭೂಮಿಯಲ್ಲಿ ಭೀಷ್ಮನ ಹಿಂಭಾಗದಲ್ಲಿ ಶಿಖಂಡಿ ಎದುರಿಗೆ ಬರದೇ ಇರುವ ರೀತಿಯಲ್ಲಿ ನೀವು ನೋಡ್ಕೊಳ್ಬೇಕು ಅಂತ ಹೇಳಿ ಕೂಡ ಹೇಳ್ತಾನೆ. ಅಂದರೆ ಅವನು ಬಂದರೆ ಇವನು ಶಸ್ತ್ರವನ್ನು ತ್ಯಾಗ ಮಾಡಿಬಿಡ್ತಾನೆ ಅನ್ನೋ ಅರ್ಥದಲ್ಲಿ. ಈ ಹೇಳಿದ ಮೇಲೆ ನಿಮ್ಮಲ್ಲಿ ಇರತಕ್ಕಂತಹ ಅತಿರಥರು ಮಹಾರಥರುಗಳು ಎಷ್ಟು ಜನ ಇದ್ದೀರಿ ಅನ್ನೋದು ಕೂಡ ನಾನು ಹೇಳಬಲ್ಲೆ ಅಂತ ಹೇಳ್ತಾನೆ. ಆ ಸಮಯದಲ್ಲಿ ಒಂದು ಕುತೂಹಲವಾದಂತಹ ಒಂದು ಪ್ರಶ್ನೆಯನ್ನು ಕೇಳ್ತಾನೆ, ಭೀಷ್ಮ, ನೀವು ಎಷ್ಟು ದಿವಸದಲ್ಲಿ ಪಾಂಡವರನ್ನು ಗೆಲ್ಲಬಲ್ರಿ ಅಂತ ಹೇಳಿ. ಇದು ಸಾಮಾನ್ಯವಾಗಿ ಎಲ್ಲರಿಗೂ ಕುತೂಹಲ ಮೂಡಿಸ್ತಕ್ಕಂತಹ ಪ್ರಶ್ನೆ. ಎಷ್ಟು ದಿವಸದಲ್ಲಿ ಗೆಲ್ತೀರಿ ಅಂತ ಹೇಳಿದಾಗ ಭೀಷ್ಮ ಹೇಳ್ತಾನೆ, ಒಂದು ತಿಂಗಳಿನಲ್ಲಿ ಗೆಲ್ತೀನಿ, 30 ದಿವಸ ಬೇಕು ಅಂತಾನೆ. ಆಗ ದ್ರೋಣರನ್ನ ಪ್ರಶ್ನೆ ಕೇಳ್ತಾರೆ. ದ್ರೋಣರು ಕೂಡ ನನಗೆ ಒಂದು ತಿಂಗಳು ಸಮಯ ಬೇಕು ಅಂತಾನೆ. ಆಗ ಕೃಪರು 3 ತಿಂಗಳು ಸಮಯ ಬೇಕು ಅಂತ ಹೇಳ್ತಾರೆ. ಇನ್ನು ಅಶ್ವತ್ಥಾಮನ್ನ ಪ್ರಶ್ನೆ ಕೇಳ್ತಾರೆ. ಅಶ್ವತ್ಥಾಮ ನನಗೆ 10 ದಿವಸ ಸಾಕು ಅಂತ ಹೇಳ್ತಾನೆ. ಕರ್ಣ ನನಗೆ ಐದೇ ದಿವಸ ಸಾಕು ಅಂತ ಹೇಳ್ತಾನೆ. ಈ ಮಾತನ್ನ ಗೂಢಚಾರ್ಯರುಗಳ ಆಗ ಭೀಷ್ಮ ಚೆನ್ನಾಗಿ ಬೈತಾನೆ, ನೀನು ಅರ್ಜುನನ ಕೈನಲ್ಲಿ ಸಾಯಕ್ಕೆ ಹುಟ್ಟಿರುವವನು, ನೀನು ಮಾತಿ ಮಾತಿಗೆ ಪಾಂಡವರನ್ನ ಗೆಲ್ತೀನಿ ಪಾಂಡವರನ್ನ ಗೆಲ್ತೀನಿ ಅಂತ ಹೇಳ್ತೀಯ, 5 ದಿವಸದಲ್ಲಿ ಮಾಡಿ ಮುಗಿಸ್ತಾನಂತೆ ಅವನು. ಪರಶುರಾಮರ ಕೈಲಿ ಶಾಪ ಹಾಕಿಸ್ಕೊಂಡಿದ್ದೀಯಾ, ನಿನ್ನ ಅಸ್ತ್ರಗಳು ನಿನ್ನ ಸಮಯಕ್ಕೆ ಬರೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಮುಂದಕ್ಕೆ ಈ ಮಾತನ್ನ ಪಾಂಡವರ ಸೇನೆಗೆ ಗುಪ್ತಚರರು ತೆಗೆದುಕೊಂಡು ಹೋಗಿ ಹೇಳ್ತಾರೆ. ಆಗ ಅಲ್ಲಿ ಯುಧಿಷ್ಠಿರ ಪ್ರಶ್ನೆಯನ್ನು ಕೇಳ್ತಾನೆ ಅರ್ಜುನನನ್ನು. ಅರ್ಜುನ, ಈ ಥರ ಭೀಷ್ಮ ಪಿತಾಮಹ ಹೇಳಿದ್ರಂತೆ, ಒಂದು ತಿಂಗಳಿನಲ್ಲಿ ನಾನು ಪಾಂಡವರನ್ನ ಗೆಲ್ಲಬಲ್ಲೆ ಅಂತ. ನೀನು ಈ ಕುರುಯುದ್ಧದಲ್ಲಿ, ಈ ಕುರುಕ್ಷೇತ್ರ ಯುದ್ಧದಲ್ಲಿ ಎಷ್ಟು ದಿವಸದಲ್ಲಿ ನೀನು ವಿಜಯ ಸಾಧಿಸಬಲ್ಲೆ ಅಂತ ಹೇಳ್ತಾನೆ. ಬಹಳ ಚೆನ್ನಾಗಿದೆ. ಆವಾಗ ಅವನು ಹೇಳ್ತಾನೆ, ಕೃಷ್ಣನ ಕಡೆ ಒಂದು ನಿಮಿಷ ನೋಡ್ತಾನೆ. ಒಂದು ನಿಮಿಷ ನೋಡಿಬಿಟ್ಟು ಹೇಳ್ತಾನಂತೆ, ಒಂದೇ ದಿವಸದಲ್ಲಿ, ಒಂದೇ ಕ್ಷಣದಲ್ಲಿ, ಒಂದೇ ಕ್ಷಣ ಅಂತಲೂ ಹೇಳೋದಿಲ್ಲ, ಒಂದೇ ನಿಮಿಷದಲ್ಲಿ ನಾನು ಈ ಎಲ್ಲ ಯುದ್ಧವನ್ನು ಕೂಡ ಗೆಲ್ಲಬಲ್ಲೆ. ಈ ಕುರುಕ್ಷೇತ್ರ ಯುದ್ಧ ಯಾಕೆ, 3 ಲೋಕವನ್ನು ನಾನು ಸರ್ವನಾಶ ಮಾಡಿ ಗೆಲ್ಲಬಲ್ಲೆ ಅಂತ ಹೇಳ್ತಾನೆ. ಆಗ ಆಶ್ಚರ್ಯದಿಂದ ಯುಧಿಷ್ಠಿರ ನೋಡಿದಾಗ ಅವನು ಹೇಳ್ತಾನೆ, ಇದಕ್ಕೇನು ಕಾರಣ ಅಂತ ನಾನು ಹೇಳೋದಕ್ಕೆ, ನಿಮೇಷ ಅಂದರೆ ಕಣ್ಣನ್ನು ಮಿಟುಕಿಸುವಷ್ಟು ಸಮಯ ಅಂತ, ಅಷ್ಟು ಸಮಯದಲ್ಲಿ ನಾನು ಗೆಲ್ಲಬಲ್ಲೆ ಅಂತ. ಅದಕ್ಕೆ ಯುಧಿಷ್ಠಿರ ಆಶ್ಚರ್ಯಪಟ್ಟು ಅವನ ಮುಖವನ್ನು ನೋಡ್ತಾನೆ. ನೋಡಿದ್ರೆ ಆವಾಗ ಅವನು ಹೇಳ್ತಾನೆ, ಇಲ್ಲಪ್ಪ, ನಾನು ಹೇಳಿದ್ದ ಉದ್ದೇಶ ಏನು ಅಂದರೆ, ನಾನು ಪಾಶುಪತಾಸ್ತ್ರವನ್ನು ಪಡೆದುಕೊಂಡಿದ್ದೀನಿ ಆ ಭಗವಂತನಿಂದ. ಅದು ಎಂತಹ ಅಸ್ತ್ರ ಅಂದರೆ ಅದನ್ನು ಗೆಲ್ಲತಕ್ಕಂತಹ ಅಸ್ತ್ರ ಇನ್ನೊಂದಿಲ್ಲ. ನಾನು ಇಡೀ 3 ಲೋಕವನ್ನು ಕೂಡ ಒಂದೇ ಕ್ಷಣದಲ್ಲಿ ನಾನು ಗೆಲ್ಲಬಲ್ಲೆ. ಆದರೆ ಆ ಅಸ್ತ್ರವನ್ನು ನಾನು ಬಳಸುವಂತಿಲ್ಲ, ಹಾಗಾಗಿ ನಾನು ಅದನ್ನು ಬಳಸೋದಿಲ್ಲ. ನಾವೇ ಗೆಲ್ತೀವಿ, ನೀನು ಯಾವ ಸಂಶಯವನ್ನು ಇಟ್ಕೋಬೇಡ.
ಆರಾಮವಾಗಿರು. ಎಲ್ಲದಕ್ಕಿಂತ ಹೆಚ್ಚಾಗಿ ಕೃಷ್ಣ ನಮ್ಮ ಜೊತೆಯಲ್ಲಿದ್ದಾನೆ, ವಾಸುದೇವ ನಮ್ಮ ಜೊತೆಯಲ್ಲಿರಬೇಕಾದ್ರೆ ಈ ಜಗತ್ತಿನ ನಾಯಕನೇ ನಮ್ಮ ಜೊತೆಯಲ್ಲಿದ್ದಾನೆ, ನೀನು ಆಲೋಚನೆ ಮಾಡಬೇಡ ಅಂತ ಹೇಳ್ತಾನೆ. ಆ ಕಡೆಯಲ್ಲಿ ಭೀಷ್ಮ ಮುಂದುವರೆದು ಹೇಳ್ತಾನೆ, ನಾನು ನಮ್ಮಲ್ಲಿರ್ತಕ್ಕಂತಹ ಅತಿರಥ ಮಹಾರಥರುಗಳು ಯಾರ್ಯಾರಿದ್ದಾರೆ, ಪಾಂಡವರ ಜೊತೆ ಕಡೆಯಲ್ಲಿ ಯಾರಿದ್ದಾರೆ, ಇದನ್ನು ನಾನು ಎಲ್ಲರನ್ನೂ ಬಲ್ಲೆ ನಾನು ಅಂತಾನೆ. ಹಾಗೆ ಹೇಳ್ತಾ ಯಾರ್ಯಾರು ಅಂತ ಹೇಳ್ತೀನಿ ಕೇಳಿ ಅಂತ ಹೇಳ್ತಾನೆ. ನೀವು ಸ್ವಯಂ ನೀನೇ ಮಹಾಬಲಶಾಲಿ, ಯಾರು? ದುರ್ಯೋಧನ, ನೀನು ಮಹಾವೀರ, ದ್ರೋಣನಲ್ಲಿ ಎಲ್ಲ ವಿದ್ಯೆಗಳನ್ನು ಕಲ್ತಿದ್ದೀಯಾ, ಮತ್ತು ಹೆಚ್ಚಾಗಿ ಬಲರಾಮನಲ್ಲಿ ಗದಾಯುದ್ಧವನ್ನು ಕೂಡ ಕಲ್ತಿದ್ದೀಯಾ, ನಿಷ್ಣಾತರು ನೀವು. ನೀನು ನಿನ್ನ ತಮ್ಮ ದುಶ್ಯಾಸನ ಮತ್ತು 100 ಜನ ಸಹೋದರರು ಕೂಡ ಒಳ್ಳೆಯ ಯೋಧರಿದ್ದೀರಿ. ಯುದ್ಧವನ್ನು ಆಡಿದರೆ ಅಂದರೆ ನೀವು 100 ಜನ, 101 ಒಬ್ಬ ಸತ್ತೋಗಿದ್ದಾನೆ. ಎಲ್ಲಿ? ಇದರಲ್ಲಿ ಗೋಗ್ರಹಣದ ಸಮಯದಲ್ಲಿ ವಿರಾಟರಾಯನ ಆಸ್ಥಾನದಲ್ಲಿ ಒಬ್ಬ ಸತ್ತೋಗಿರ್ತಾನೆ. ನೀವು 100 ಜನ ಒಟ್ಟು ಸೇರಿ ಯುದ್ಧವನ್ನು ಮಾಡಿದರೆ ಪಾಂಚಾಲರನ್ನು ಗೆಲ್ಲಬಲ್ಲರಿ. ಅಷ್ಟೇ ಸಮಯದಲ್ಲಿ ನಾನು ಪಾಂಡವರನ್ನು ನಿಷ್ಕ್ರಿಯ ಮಾಡ್ತೇನೆ, ಯುದ್ಧದಲ್ಲಿ ಅವರಿಗೆ ಏನೂ ಮಾಡೋಕ್ಕಾಗದೇ ಇರೋ ರೀತಿ ಮಾಡ್ತೇನೆ. ಇನ್ನು ಹೆಚ್ಚು ನನ್ನ ಬಲದ ಮೇಲೆ ನಾನು ಹೇಳ್ಕೊಳ್ಳಾರೆ, ನನ್ನ ಪರಾಕ್ರಮ ಎಷ್ಟು ಅನ್ನೋದನ್ನು ನೀವೇ ಲೆಕ್ಕ ಹಾಕ್ಕೊಳ್ಳಿ ಅಂತಾನೆ. ಇನ್ನು ಶಸ್ತ್ರಧಾರಿಗಳಲ್ಲಿ ಭೋಜವಂಶದ ಕೃತವರ್ಮ ಮಹಾಪರಾಕ್ರಮಿ ಅವನು. ಸಾತ್ಯಕಿ ಕೃತವರ್ಮ ಇಬ್ಬರು ಒಟ್ಟಿಗೆ ಇದ್ದರು. ಕೃತವರ್ಮ ನಾರಾಯಣಿ ಸೇನೆಯ ಮುಖ್ಯಸ್ಥನಾಗಿ ಅವನು ಕೌರವ ಪಕ್ಷಕ್ಕೆ ಬಂದಿದ್ದಾನೆ. ಯಾಕೆಂದರೆ ಕೃಷ್ಣ ನಾನು ನಾರಾಯಣಿ ಸೇನೆಯನ್ನು ಅವನಿಗೆ ಕೊಟ್ಟು ಅರ್ಜುನನ ಜೊತೆಯಲ್ಲಿ ಇವನು ಇಲ್ಲಿ ಬಂದುಬಿಟ್ಟ ಪಾಂಡವರ ಜೊತೆಗೆ. ಹಾಗಾಗಿ ಅವನು ನನ್ನ ಪರಾಕ್ರಮವನ್ನು ನೀನೇ ಲೆಕ್ಕ ಹಾಕು, ಇನ್ನು ಯಾರ್ಯಾರು ಶಸ್ತ್ರಧಾರರಲ್ಲಿ ಅಂತ ಹೇಳಿದರೆ ಈ ಭೋಜವಂಶದಂತಹ ಕೃತವರ್ಮ ಅಂತ ಆಗಲೇ ಹೇಳಿದ್ವಿ ನಾವು. ಆ ಕೃತವರ್ಮ ಸಾತ್ಯಕಿ ಜೊತೆಗಾರರು, ಭಯಂಕರವಾದಂತಹ ಶಸ್ತ್ರಧಾರಿ. ಒಂದೇ ಸತಿಯಲ್ಲಿ ಅವನು ಯುದ್ಧ ಮಾಡಿ ಸ್ವೇಚ್ಛೆಯಾಗಿ ಶತ್ರು ಸೈನ್ಯದಲ್ಲಿ ನುಗ್ಗಿ ಯುದ್ಧವಾಡ್ತಕ್ಕಂತಹವನು, ದಿವಸಕ್ಕೆ 10,000 ಜನದಂತೆ ಸಂಹಾರ ಮಾಡಬಲ್ಲ ಅವನು ಮಹಾಪರಾಕ್ರಮಿ ಅವನು ಅಂತ ಹೇಳ್ತಾನೆ. ಅಲ್ಲಿಂದ ನಿಮ್ಮ ಮಾವನಾದವನು ಮಾದ್ರಿಯ ಅಣ್ಣ ಶಲ್ಯ ಯಾವಾಗಲೂ ಕೃಷ್ಣನ ಜೊತೆಯಲ್ಲಿ ಯುದ್ಧ ಮಾಡ್ತಾ ಇದ್ದ. ಈಗ ನಿನ್ನ ಜೊತೆಯಲ್ಲಿ ಕಪಟದಲ್ಲಿ ನೀನು ಕರ್ಕೊಂಡು ಬಂದಿಯಲ್ಲ ನಿನ್ನ ಸೈನ್ಯಕ್ಕೆ, ಅವನು ಕೂಡ ಪರಾಕ್ರಮಿ. ಅವನು ಯಥೇಚ್ಛವಾಗಿ ಸಂಹಾರ ಮಾಡಿಕೊಂಡು ಆ ಯುದ್ಧ ಭೂಮಿಯಲ್ಲಿ ಸುಸ್ತಾಗ್ತಕ್ಕಂಥ ಮನುಷ್ಯನೇ ಅಲ್ಲ, ಆ ರೀತಿಯಲ್ಲಿ ಯುದ್ಧ ಮಾಡ್ತಾನೆ ಅವನು. ಮತ್ತು ಮಹಾಸಾರಥಿಯ ಗುಣ ಕೂಡ ಅವನಲ್ಲಿ ಇದೆ ಅಂತ ಹೇಳ್ತಾನೆ. ಇನ್ನು ಸಿಂಧು, ಸೋಮದತ್ತ, ಭೂರಿಶ್ರವ ಇವರೆಲ್ಲ ಮಹಾಪರಾಕ್ರಮಿಗಳು, ಅವರೆಲ್ಲ ರಥಿಕರೇ. ಮತ್ತೆ ಜಯದ್ರಥ ಕೂಡ ಮಹಾಪರಾಕ್ರಮಿ. ಹಿಂದೆ ದ್ರೌಪದಿಯನ್ನು ಅಪಹರಣ ಮಾಡಿ ತಾನು ಸಿಕ್ಕ ಹಾಕ್ಕೊಂಡು ಅವರ ಕೈನಲ್ಲಿ ಭೀಮಾರ್ಜುನರ ಕೈನಲ್ಲಿ ಸಿಕ್ಕಾಕ್ಕೊಂಡು ಅವನಿಂದ ಅಪಮಾನಕ್ಕೆ ಗುರಿಯಾದಂತಹ ಜಯದ್ರಥನಿಗೆ ಇನ್ನೂ ಕೂಡ ಪಾಂಡವರ ಮೇಲೆ ತಾನು ದ್ವೇಷವನ್ನು ತೀರಿಸಿಕೊಳ್ಬೇಕು ಅನ್ನತಕ್ಕಂತಹ ದ್ವೇಷ ಇನ್ನೂ ಇದೆ. ಹಾಗಾಗಿ ಅವನು ಭಯಂಕರವಾಗಿ ಹೋರಾಡ್ತಾನೆ. ವಿಂದಾನುವಿಂದರುಗಳು ಕೂಡ ಮಹಾಪರಾಕ್ರಮಶಾಲಿಗಳು. ಆ ವಿಂದ ಮತ್ತು ಅನುವಿಂದ ಅಂತ ಇಬ್ಬರಿದ್ದಾರಲ್ಲ, ಮಹಾಪರಾಕ್ರಮಶಾಲಿಗಳು. ಒಳ್ಳೆ ಈ ವಿದ್ಯುತ್ ಚಲಿಸಿದಂತೆ ಶತ್ರು ಸೈನ್ಯದಲ್ಲಿ ನುಗ್ಗುತ್ತಾರೆ, ಸಾವಿರಾರು ಜನಗಳನ್ನು ಕೊಂದುಕೊಂಡು ತಿರುಗಾಡ್ತಾರೆ. ಅವರಿಗೆ ಯುದ್ಧವೆಂಬ ಭಯವೂ ಇಲ್ಲ. ಶತ್ರು ಸೈನ್ಯದಲ್ಲಿ ನುಗ್ಗುವ ಯೋಚನೆಯನ್ನು ಕೂಡ ಅವರು ಯಾವಾಗಲೂ ಯೋಚನೆ ಮಾಡೋದಿಲ್ಲ. ಅಂತಹ ಪರಾಕ್ರಮಿಗಳು ಅವರು ಕೂಡ ಚೆನ್ನಾಗಿ ಯುದ್ಧವಾಡ್ತಾರೆ ಅಂತಾನೆ. ಇನ್ನು ತ್ರಿಗರ್ತರ ರಾಜ, ತ್ರಿಗರ್ತರಿದ್ದಾರಲ್ಲ, ಅವರುಗಳಿಗೆ ನಿನ್ನ ಅರ್ಜುನನ ಮೇಲೆ ಮತ್ತು ಪಾಂಡವರ ಮೇಲೆ ಬಹಳ ಕೆಟ್ಟ ಕೋಪ ಇದೆ. ಯಾಕೆ ಅಂದರೆ ರಾಜಸೂಯ ಯಜ್ಞದಲ್ಲಿ ಅವನು ತ್ರಿಗರ್ತ ತಾನು ಬಹಳ ಭಯಂಕರವಾಗಿ ಯುದ್ಧವಾಡಿರ್ತಾನೆ. ಈ ತ್ರಿಗರ್ತನಿಗೆ ಒಂದು ವರ ಇದೆ. ಅವನು ಅಗ್ನಿಯ ಜೊತೆಯಲ್ಲಿ ಅಗ್ನಿದೇವರ ಇದನ್ನು ಪಡ್ಕೋತಾನೆ, ವರವನ್ನು ಪಡೆದಿದ್ದಾನೆ. ಆದರೆ ಯುದ್ಧಕ್ಕೂ ಮೊದಲು ಅರ್ಜುನ ಅಗ್ನಿಯನ್ನೇ ತಾನು ಮಂತ್ರಿಸಿ ಸಹಾಯವನ್ನು ಬೇಡಿ ಒಂದು ತಿಂಗಳು ಅವರು ಯುದ್ಧವಾಡಿದ ಮೇಲೆ ತಟಸ್ಥನಾಗಿ ಕಪ್ಪ ಕಾಣಿಕೆ ಕೊಡತಕ್ಕಂತಹ ಪರಿಸ್ಥಿತಿ ಬಂದಿರುತ್ತೆ. ಹಾಗಾಗಿ ತ್ರಿಗರ್ತನಿಗೂ ಕೂಡ ಪಾಂಡವರ ಮೇಲೆ ಕೋಪ ಇದೆ, ಚೆನ್ನಾಗಿ ಯುದ್ಧ ಮಾಡ್ತಾರೆ ಅವರು. ಕಾಂಬೋಜರು ಅವರ ಸುತೀಕ್ಷ್ಣ ಇದ್ದಾನಲ್ಲ, ಅವನು ಕೂಡ ಒಬ್ಬ ಭಯಂಕರವಾದಂತಹ ಯುದ್ಧಗಾರ. ಈ ಬಾಹ್ಲೀಕ ಇದ್ದಾನಲ್ಲ, ಅವನು ಮಾತ್ರ ಬಾಹ್ಲೀಕ ನರಕಾಸುರನ ಪುತ್ರ. ಅವನು ಭಯಂಕರವಾದ ಯುದ್ಧ ಮಾಡ್ತಕ್ಕಂಥವನು. ಅವನು ಪ್ರಾಗ್ಜ್ಯೋತಿಷಪುರ ಅಂತ ಹೇಳ್ತೀವಿ. ಸೂರ್ಯ ಮೊದಲು ಎಲ್ಲಿ ಉದಯಿಸ್ತಾನೋ ಆ ಜಾಗ, ಅಂದರೆ ಈಗಿನ ಚೀನಾ ಪ್ರದೇಶ ಅಂತ ಹೇಳಿ. ಆ ಬಾಹ್ಲೀಕನಿನ್ನ ವರ್ಣನೆ ಮಾಡ್ತಾರಂತೆ. ಅವನು ಸ್ವಲ್ಪ ಹಳದಿ ಬಣ್ಣದ ಮನುಷ್ಯ, ಕಣ್ಣು ಮುಚ್ಚಿಕೊಂಡೇ ಇರುತ್ತೆ ಯಾವಾಗಲೂ ಅಂತ ಹೇಳಿ. ಅವನು ಕಣ್ಣಿಗೆ ಒಂದು ಪಟ್ಟಿಯನ್ನು ಕೂಡ ಕಟ್ಟಿಕೊಂಡಿದ್ದಂತೆ. ಯುದ್ಧ ಮಾಡಬೇಕಾದರೆ ಭಯಂಕರವಾಗಿ ಅವನ ಹತ್ರ ಒಂದು ಒಳ್ಳೆ ಭಯಂಕರವಾದಂತಹ ಆನೆ ಇತ್ತು. ಆನೆಯ ಮೇಲೆ ಅವನು ಯುದ್ಧ ಮಾಡಬೇಕಾದ್ರೆ ಯುದ್ಧದ ಸಮಯದಲ್ಲಿ ಕೃಷ್ಣ ಬಂದು ಭೀಮನಿಗೆ ಹೇಳ್ತಾನಂತೆ, ಮೊದಲು ಅವನು ಕಣ್ಣಿಗೆ ಪಟ್ಟಿ ಇದೆಯಲ್ಲ ಅದನ್ನು ಹೊಡಿ, ಅದು ಮುಚ್ಚಿಕೊಂಡು ಹೋಗುತ್ತೆ, ಆಮೇಲೆ ಅವನ ಮೇಲೆ ಯುದ್ಧ ಮಾಡು ಅಂತ ಹೇಳಿ. ಅಂಥ ಭಯಂಕರವಾದಂತಹ ಯುದ್ಧ ಅವನು ಮಾಡ್ತಕ್ಕಂಥ ಅವನು. ಇವೆಲ್ಲರೂ ಕೂಡ ನಿನ್ನ ಕಡೆಯಲ್ಲಿ ಇರತಕ್ಕಂತಹ ಮಹಾರಥಿಕರು. ನಿನ್ನ ಮಗ ಲಕ್ಷಣ, ಅವನು ಕೂಡ ಒಳ್ಳೆ ಯುದ್ಧ ಮಾಡ್ತಾನೆ. ಶಕುನಿ ಕೂಡ ಒಳ್ಳೆ ಯುದ್ಧ ಮಾಡ್ತಕ್ಕಂಥ ಅವನು ಒಬ್ಬ ರಥಿಕರಲ್ಲಿ ಒಬ್ಬ. ಆದರೆ ಇನ್ನೊಬ್ಬ ಇದ್ದಾನೆ ನೋಡಿ, ಯಾರು? ಅಶ್ವತ್ಥಾಮ ಅನ್ನತಕ್ಕಂಥವನು. ಅಶ್ವತ್ಥಾಮ ಮಹಾಪರಾಕ್ರಮಿ, ಮಹಾಶೂರ. ಅವನು ಬಾಣಗಳು ಬಿಟ್ಟರೆ ಒಂದಕ್ಕೊಂದು ಅಂಟುಕೊಂಡೇ ಹೋಗುತ್ತವಂತೆ, ಅಂಥ ಭಯಂಕರವಾದಂತಹ ಯುದ್ಧಗಾರ. ಅವನಿಗೆ ಎಲ್ಲ ದಿವ್ಯಾಸ್ತ್ರಗಳನ್ನು ಕೂಡ, ಅವನಿಗೆ ವಿಶೇಷವಾದಂತಹ ಅಸ್ತ್ರಗಳನ್ನು ಅವರ ತಂದೆ ದ್ರೋಣರು ಕರುಣಿಸಿದ್ದಾರೆ. ಭಯಂಕರವಾಗಿ ಯುದ್ಧ ಮಾಡಬಲ್ಲ. ಅವನು ಪ್ರಯತ್ನ ಪಟ್ಟರೆ ಅರ್ಜುನನ ಸರಿಸಮಾನಕ್ಕೆ ಯುದ್ಧ ಮಾಡುವ ಶಕ್ತಿ ಕೂಡ ಅವನಿಗಿದೆ. ಆದರೆ ಅಂತಾನೆ, ಏನು ಆದರೆ ಅಂದರೆ, ಇವನು ಮಹಾರಥಿಯ ಲೆಕ್ಕಕ್ಕಿದ್ದರೂ ಕೂಡ ನಾನು ಇವನನ್ನು ಕೇವಲ ರಥಿ ಅಂತ ಮಾತ್ರ ಲೆಕ್ಕ ಹಾಕ್ದೇನೆ, ಇವನಲ್ಲಿ ಒಂದು ದೋಷ ಇದೆ ಅಂತಾನೆ. ಏನು ಆ ದೋಷ ಅವನಲ್ಲಿ ಅಂದರೆ, ಅವನಿಗೆ ತುಂಬ ದಿವಸ ಬದುಕಬೇಕು ಅನ್ನತಕ್ಕಂತಹ ಆಸೆ ಇದೆ. ಜೀವದ ಮೇಲೆ ಆಸೆ ಇರತಕ್ಕಂತಹವರು ಸೋಲುವ ಸಮಯ ಬಂದರೆ ಓಡಿ ಹೋಗ್ತಾರೆ, ವಿಮುಖರಾಗ್ತಾರೆ. ಅವರು ಅಲ್ಲಿ ಎದುರುಗಡೆಯಲ್ಲಿ ಇರ್ತಕ್ಕಂಥವ್ರು ತಪ್ಪಿಸ್ಕೊಳ್ತಾರೆ, ಯಾಕೆಂದರೆ ಅವರು ಬದುಕಬೇಕು ಅನ್ನತಕ್ಕಂಥ ಆಸೆ. ಆದರೆ ಕ್ಷತ್ರಿಯರಿಗೆ ವೀರಾವೇಶದಿಂದ ಹೋರಾಡಿ ಸತ್ತರೆ ವೀರ ಸ್ವರ್ಗ, ಬದುಕಿದರೆ ಜಯ ಅನ್ನುವಂಥ ಭಾವನೆ ಇದೆಯಲ್ಲ, ಆ ಭಾವನೆ ಇಲ್ಲ. ಇವನು ಬ್ರಾಹ್ಮಣರ ಪುತ್ರ, ಇವನಿಗೆ ಜೀವದ ಮೇಲೆ ಆಸೆ ಇದೆ ಅಂತ ಹೇಳ್ತಾನೆ. ಜೀವಿತಂ ಪ್ರಿಯಮತ್ಯರ್ಥಂ ಆಯುಷ್ಕಾಮಂ ಸದಾ ದ್ವಿಜಃ. ಇವನಿಗೆ ಆಯಸ್ಸಿನ ಮೇಲೆ ತಾನು ದೀರ್ಘಕಾಲ ಬದುಕಬೇಕು ಅನ್ನತಕ್ಕಂತಹ ಕಾಮ ಇದೆ. ಬ್ರಾಹ್ಮಣ ಇವನು, ದ್ವಿಜ. ಹಾಗಾಗಿ ಇವನಿಂದ ಹೆಚ್ಚು ಎಷ್ಟೇ ಪರಾಕ್ರಮ ಇದ್ದರೂ ಕೂಡ ಇವನಿಂದ ನಿನಗೆ ಜಯ ಸಿಗುತ್ತೆ ಅನ್ನೋದು ಮಾತ್ರ ನನಗೆ ಅನುಮಾನ ಅಂತ ಹೇಳಿ ಹೇಳ್ತಾನೆ. ಮತ್ತು ಇವನ ತಂದೆ ಮಾತ್ರ ವಯಸ್ಸಾಗಿದ್ದರೂ ಕೂಡ ಮಹಾ ಪ್ರತಿಭಾಶಾಲಿಯಾದಂತಹವನು, ಭರದ್ವಾಜರ ಪುತ್ರ, ಎಲ್ಲ ಅಸ್ತ್ರಶಸ್ತ್ರಗಳೂ ಗೊತ್ತು, ದಿವ್ಯಾಸ್ತ್ರಗಳೂ ಗೊತ್ತು. ಅರ್ಜುನನಿಗೆ ಮತ್ತಿಗೆ ಮಗನಿಗೆ ಹೇಳದೇ ಇರತಕ್ಕಂತಹ ದಿವ್ಯಾಸ್ತ್ರಗಳನ್ನು ಕೂಡ ಅವರು ಬಲ್ಲರು. ನೋಡ್ತಾ ಇದ್ದಂಗೆ ಸೈನ್ಯಗಳಿಗೆ ಮೋಡಿ ಮಾಡಿಬಿಡ್ತಾರೆ. ಒಬ್ಬನೇ ರಥದಲ್ಲಿ ಕುಳಿತು ಒಬ್ಬನೇ ಸೈನಿಕನಾಗಿ ಒಬ್ಬನೇ ಚಾಲನೆ ಮಾಡಿಕೊಂಡು ತಾನೇ ಯುದ್ಧವಾಡತಕ್ಕಂತಹ ಸಾಮರ್ಥ್ಯ ಅವರಲ್ಲಿದೆ. ಅಂಥ ಭಯಂಕರವಾದಂತಹ ಯುದ್ಧ ಮಾಡತಕ್ಕಂತಹ ಶಕ್ತಿಯುಳ್ಳ ದ್ರೋಣಾಚಾರ್ಯರು ತಾವು ಒಂದು ದಿವಸಕ್ಕೆ 10,000 ಜನಗಳನ್ನು ಆರಾಮವಾಗಿ ಹೊಡೆದು ಹಾಕಿಬಿಡ್ತಾರೆ. ಅವನ ಜೊತೆಯಲ್ಲಿ ಯುದ್ಧ ಮಾಡುವ ಶಕ್ತಿ ಕೇವಲ ಅರ್ಜುನನಿಗೆ ಇರಬಹುದು. ಅಂತಹ ಪರಾಕ್ರಮಿಯಾದರೂ ಕೂಡ ಇವರು ಅರ್ಜುನನನ್ನು ತನ್ನ ಪ್ರಿಯ ಪುತ್ರನಂತೆ ನೋಡ್ತಾರೆ. ಅರ್ಜುನನ ಕಂಡರೆ ಬಹಳ ಪ್ರೀತಿ ಇವರಿಗೆ.
ಬಹಳ ವ್ಯಾಮೋಹ ಕೂಡ ಇವರಿಗೆ ಅರ್ಜುನನನ್ನು ಕಂಡ್ರೆ. ಶ್ಲಾಘತೇಯಂ ಸದಾ ವೀರಃ ಪಾರ್ಥಸ್ಯ ಗುಣ ವಿಸ್ತರೈಹಿ. ಪಾರ್ಥನ ಗುಣವನ್ನ ವಿಸ್ತಾರವಾಗಿ ಹೊಗಳಿ ಹೊಗಳಿ ಇಡ್ತಾರಂತೆ ಪ್ರತಿ ದಿವಸ. ಪುತ್ರಾಭ್ಯಧಿಕಂ ಚೈನಂ ಭರದ್ವಾಜೋ ಅನುಪಶ್ಯತಿ. ಈ ಭರದ್ವಾಜ ಪುತ್ರನಲ್ಲಿ ಪುತ್ರನಿಗಿಂತ ಜಾಸ್ತಿ ಪ್ರೀತಿಯನ್ನ ಅರ್ಜುನನಲ್ಲಿ ಅವರು ಕಾಣ್ತಾರೆ. ಆದ್ರಿಂದ ಅರ್ಜುನನ ಸದ್ಗುಣಗಳನ್ನು ಶ್ಲಾಘನೆ ಮಾಡಿ ಮಾಡಿ ಮಾಡಿಯೇ ತೀರೋದಿಲ್ಲ ಅವರಿಗೆ, ಅಷ್ಟು ಪ್ರೀತಿಸ್ತಾರೆ. ದೇವ, ಗಂಧರ್ವ, ಮನುಷ್ಯರು ಎಲ್ಲರೂ ಏಕಕಾಲದಲ್ಲಿ ಯುದ್ಧ ಮಾಡಿದರೂ ಕೂಡ ಇವರೊಬ್ಬರೇ ಅಷ್ಟೂ ಜನಗಳ ಜೊತೆಯಲ್ಲಿ ಯುದ್ಧವಾಡಿ ಅವರನ್ನು ಪರಾಜಿತರನ್ನಾಗಿ ಮಾಡತಕ್ಕಂತಹ ಶಕ್ತಿಯುಳ್ಳ ಈ ಭರದ್ವಾಜ ಪುತ್ರ ದ್ರೋಣಾಚಾರ್ಯರಿಗೆ ಇರತಕ್ಕಂತಹ ಒಂದು ವೀಕ್ನೆಸ್ ಅಂದರೆ ಅವರಿಗೆ ಅರ್ಜುನನನ್ನು ಕಂಡರೆ ಆ ವಿಶೇಷವಾದಂತಹ ಪ್ರೀತಿ. ಯಾವ ಕಾರಣಕ್ಕೂ ಅರ್ಜುನನನ್ನು ಅವರು ಸಾಯಿಸುವುದಿಲ್ಲ. ಹಾಗಾಗಿ ಜಯಾಪಜಯಗಳು ನಿಶ್ಚಯವಾಗೋದು ಯಾವಾಗ? ಯುದ್ಧದ ಸಾಮ್ರಾಟನನ್ನಿಸಿಕೊಂಡಂತಹ ಯುಧಿಷ್ಠಿರನನ್ನು ತಾನು ಬಂಧನ ಮಾಡಿದರೆ ಅಥವಾ ಅವನನ್ನು ಸಂಹಾರ ಮಾಡಿದರೆ ಮಾತ್ರ ಯುದ್ಧ ಗೆದ್ದಂಗಾಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಅರ್ಜುನನನ್ನು ಯಾವ ಕಾರಣಕ್ಕೂ ಸಾಯಿಸುವುದಿಲ್ಲ ಅಂತ ಹೇಳಿ ಹೇಳ್ತಾರೆ. ಇನ್ನು ನಿನ್ನ ಪ್ರಿಯಪುತ್ರನಾದಂತಹ ಪ್ರಿಯ ಸ್ನೇಹಿತನಾದಂತಹ ಕರ್ಣನ ವಿಚಾರಕ್ಕೆ ಬರೋಣ. ನಾನು ಈ ಕರ್ಣ ಮಹಾಪೌರುಷ ಇರತಕ್ಕಂಥವನೇ, ಅತಿರಥರಲ್ಲಿ ಒಬ್ಬ ಅಂತ ಹೇಳಬಹುದು, ಅಷ್ಟು ಪೌರುಷ ಇದೆ. ಆದರೆ ಇವನನ್ನು ನಾನು ಯಾವಾಗಲೂ ಜಂಬ ಕೊಚ್ಚಿಕೊಳ್ಳತಕ್ಕಂತಹ ಬುದ್ಧಿ, ಪಾಂಡವರನ್ನೆಲ್ಲ ನಾನೇ ಸಂಹಾರ ಮಾಡಿಬಿಡ್ತೇನೆ ಅಂತ ಹೇಳ್ತಕ್ಕಂತಹದ್ದು, ಮತ್ತೆ ನಿನ್ನಲ್ಲಿ ವಿಶೇಷವಾಗಿ ಪಾಂಡವರ ಬಗ್ಗೆ ಯುದ್ಧವಾಡು ಯುದ್ಧವಾಡು ಅಂತ ಪ್ರಚೋದನೆ ಮಾಡತಕ್ಕಂಥ ಬುದ್ಧಿ, ಮತ್ತೆ ಕಟುವಾಗಿ ಮಾತನಾಡತಕ್ಕಂತಹದ್ದು, ಹಿರಿಯರ ಬಗ್ಗೆ ಯಾವುದೇ ಒಂದು ಗೌರವ ಇಲ್ಲದೆ ಇರತಕ್ಕಂತಹ ಬುದ್ಧಿ, ಮತ್ತೆ ಇವನಲ್ಲಿರುವ ಎರಡು ವಿಶೇಷವಾದಂತಹ ದುರ್ಗುಣ. ಒಂದು, ತಾನು ಮಹಾದಯಾಮಯಿ, ತುಂಬ ಕರುಣೆ ಅವನಿಗೆ, ಯಾರು ಏನು ಕೇಳಿದ್ರೂ ಕೊಟ್ಟು ಬಿಡ್ತಾನೆ. ತನ್ನ ಬಾಲ್ಯದಲ್ಲೇನೆ ಕರ್ಣಕುಂಡಲ ಕವಚಗಳನ್ನೆಲ್ಲ ದಾನ ಮಾಡಿ ಕೊಟ್ಟು ಬಿಟ್ಟ. ಅದರಿಂದಲೂ ಮತ್ತೆ ಪರಶುರಾಮನಿಂದ ಇವನಿಗೆ ಯಾವ ಒಂದು ಶಾಪ ಇದೆ, ಆಪತ್ತಿನ ಸಮಯದಲ್ಲಿ ಈ ಮಂತ್ರಗಳು ದಿವ್ಯಾಸ್ತ್ರಗಳು ಕೆಲಸಕ್ಕೆ ಬರದೇ ಇರತಕ್ಕಂಥದ್ದು, ಇದು ಎರಡೂ ಕೂಡ ಇವನ ಶಕ್ತಿಯನ್ನು ಉಡುಗಿಸುತ್ತವೆ. ಇವನಲ್ಲಿ ಇರತಕ್ಕಂತಹ ಆ ನಿಂದನೆಯ ಮಾತು, ನಿನ್ನನ್ನು ಪ್ರೋತ್ಸಾಹ ಮಾಡುವುದು, ಸದಾ ಕೆಟ್ಟ ಕೆಲಸಕ್ಕೆ ನಿನ್ನನ್ನು ದೂಕುವುದು, ಈ ಥರ ಕೆಲಸ ಮಾಡೋದ್ರಿಂದ ಇವನನ್ನು ರತಿ ಅಂತಾನೂ ನಾನು ಲೆಕ್ಕ ಇಡುವುದಿಲ್ಲ. ಇವನನ್ನು ಕೇವಲ ಅರ್ಧರಥ ಅಂತ ಹೇಳಿ ನಾನು ಕನ್ಸಿಡರ್ ಮಾಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಕರ್ಣನಿಗೆ ಭಯಂಕರವಾದಂತಹ ಕೋಪ ಬರ್ತದೆ. ಆ ಕೋಪದಲ್ಲಿ ಎದ್ದು ಹೇಳ್ತಾನೆ, ವಯಸ್ಸಾದವರಿಗೆ ಮರ್ಯಾದೆ ಕೊಡಬೇಕು ಅಂತ ಹೇಳ್ತೀವಿ, ಆದರೆ ಅತಿ ವಯಸ್ಸಾಗಿ ಹೋಯ್ತು ಈ ಭೀಷ್ಮನಿಗೆ. ಅತಿ ವಯಸ್ಸಾದವರು ಮಕ್ಕಳ ಥರ ಅಥವಾ ತಲೆ ಕೆಟ್ಟವ್ರ ಥರ ಮಾತನಾಡ್ತಾರೆ. ಅವರ ಮಾತಿಗೆ ನೀನು ಮಹಾರಥಿ ಅತಿ ಅಂತ ಹೇಳಿಕೊಂಡು ಅದನ್ನು ಕೇಳಬೇಕಾದಂತಹ ಒಂದು ಸನ್ನಿವೇಶ ಇಲ್ಲ ದುರ್ಯೋಧನ. ರತಿಯಾಗಲಿ ಅತಿರತಿಯಾಗಲಿ ಅವರ ವಯಸ್ಸಿನಿಂದವಾಗಲಿ ಅಥವಾ ಅವರಲ್ಲಿರ್ತಕ್ಕಂತಹ ದುಡ್ಡಿನಿಂದನಾಗಲಿ ಬರ್ತಕ್ಕಂತಹದ್ದಲ್ಲ. ಅವರವರ ಶಕ್ತಿ, ಅವರವರ ಪೌರುಷ ಯುದ್ಧದಲ್ಲಿ ಏನನ್ನು ತೋರಿಸ್ತಾರೆ ಅದರ ಮೇಲೆ ತೀರ್ಮಾನವಾಗುತ್ತೆ ಅಂತ ಹೇಳ್ತಾನೆ. ಇನ್ನು ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.